ಎಲ್ಲರಿಗೂ ನಮಸ್ಕಾರ.
Welcome back to Arpitha Gowda's YouTube channel.
Lipstick ಏನು ಹಚ್ಕೊಂತ ವರ್ಷಿತಾ?
Varshita ನೋಡೆ.
ಸ್ವಲ್ಪ ಝೂಮಲ್ಲಿ ಬರಬೇಡ. ಕಾಣ್ತಾ ಇಲ್ಲ. ಎಲ್ಲಿದ್ದಾನೆ ಡುಬೋ? ಏ ಡುಬೋ, ಹಾಯ್ ಮಾಡು ಡುಬೋ. ನಡಿ. ನಿನ್ಗೆ ಹೇಳಿದ್ರೆ ವರ್ಷ ಎಲ್ಲಿ ಕುತ್ಕೊಳ್ಳೋಕೆ?
ಅಂಕಲ್ ಕಡೆ ಆಮೇಲೆ ಕೊಡಿಸ್ತೀನಿ.
ಹರ್ಷಿತ್ ಅವ್ರು ಕಾಣಿಸ್ತಾ ಇಲ್ಲ. ನಿಮ್ಮ ಯಜಮಾನ್ರಲ್ಲೇ?
ಲಕ್ಷಿಂಗ್ ಇದೆ.
ಲಕ್ಷಂಗೆ.
ಎರಡು ಬೇಕು ನಿನ್ಗೆ, ಒಬ್ರಿಗೆ.
ತೋರ್ಸಮ್ಮ, ಯಾವ ಥರ ಬರುತ್ತೆ?
ಆನೆ ಬಲ ಉಂಗ್ರ ಯಾರೋ ಕೈಗೆ ಹಾಕಿದ್ರಲ್ಲ, ಮೋನಿ ಹಾಕಿದ್ಲಲ್ಲ, ತೋರ್ಸೋದ್ ಕೈಯಲ್ಲಿರೋದು.
ನನ್ಗೊತ್ತು ಅದು ಮಾಡಿಸ್ಬೇಕು. ಮೊನ್ನೆ ನಾನು ದರ್ಶಿನಿ ಜ್ಯುವೆಲರ್ಸ್ ಅವ್ರಿಗೆ ಹೇಳ್ದೆ, ಅಣ್ಣ ನಿನಗೆ ಸಿಕ್ಕಿದ್ರೆ ನಾನು ಪೇ ಮಾಡ್ತೀನಿ ತಗೊಬನ್ನಿ, ನಿನಗೆ ಸಿಕ್ಕಿದ್ರೆ ತಗೊಬಂದು ಕೊಡಮ್ಮ, ನಾನು ಹಾಕ್ಕೊಡ್ತೀನಿ.
ಫೋಟೋಸ್ ತಕ್ಕೊಡೋದಕ್ಕೆ ವಿಡಿಯೋಸ್ಗೆ 200 ತಗೊಂಡ್ರಂತೆ.
ಏ ಸರಿನಾ ಸರ್, ಓಕೆನಾ ಸರ್, ಖುಷಿನಾ ಸರ್ ಅಂತ.
ಹೋಗ್ಲಿ ಬಿಡು, ಆಯ್ತು.
ಸರ್ ಏನು ಸರ್ ಅಂತ ಸರಿ ಇದೆ ಇನ್ನು ಹೋಗ್ಲಿ ಬಿಡು. ಅಷ್ಟೆಲ್ಲ ಮಾಡ್ಕೊಟ್ಟವ್ರಲ್ಲ.
ಮಾಡ್ಕೊಟ್ರು.
ಅದು ಮೇನ್.
ಇನ್ನೊಂದು ಏನಂದ್ರೆ ಅಣ್ಣ, ನಾನು ಕುಕ್ಕೆಲ್ ಹೋಗಿದ್ದಲ್ಲ, ದೇವ್ರನ್ನ ಎತ್ಕೊಂಡು ಹೋಗುತ್ತಲ್ಲ ಅವ್ನು, ನಾನು ಮತ್ತೆ ಒಂದು ಪೂಜೆ ಆಯ್ತು ನೈಟು, ಅವನ್ನ ಕೇಳಿದೆ ಅಣ್ಣ 5,000.
ಮೋನಿ. ಅಲ್ಲಿ ಜೀಬ್ರಾ ಇದೆ, ಜೀಬ್ರಾ ತೋರ್ಸು. ನಾನು ನಿಂತ್ಕೋತೀನಿ, ನನ್ನ ಕೈಯಲ್ಲಿ. ಏಯ್, ಸುಮ್ಮನೆ ನವ ಜೋಡಿಗಳು ಅಂತ ನೀವೇ ಅಣ್ಣ.
ನೋಡ್ಬಾರ್ದು ಹಂಗೆ ಕೊಡಿ.
ಕರೆಕ್ಟಾಗಿ ಟರ್ನ್ ಮಾಡಿದ್ರಿ.
ಇಲ್ಲಿಂದ ಸಫಾರಿ ಸ್ಟಾರ್ಟ್ ಆಗ್ತಿದೆ. ನಾವು ಹೊರಡೋಷ್ಟ್ರಲ್ಲೇ 2:30 ಆಗೋಗಿತ್ತು. ನಾವು ಆಲ್ಮೋಸ್ಟ್ 2:30 ಒಳಗಡೆ ರೀಚ್ ಆಗಿದ್ವಿ. ಬಟ್ ಏನಂದರೆ ಪ್ರಾಣಿಗಳೆಲ್ಲ ಮಲ್ಕೊಂಡ್ಬಿಟ್ಟಿರುತ್ತಂತೆ ಮಧ್ಯಾಹ್ನ ಟೈಮೆಲ್ಲ. ಅದರಿಂದ ಸ್ವಲ್ಪ ಒಳಗಡೆನೇ ಪ್ರಾಣಿಗಳೆಲ್ಲ ಇದ್ದಿದ್ದರಿಂದ ನಮಗೆ ಕಾಣಿಸಿದ್ದು ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ಜಾಸ್ತಿ ಕಾಣಿಸಿದ್ದು ಅಂದರೆ ಎಲಿಫೆಂಟು. ಆಮೇಲೆ ಹೋಗ್ತಾ ಹೋಗ್ತಾ ಚಿರತೆ ಮತ್ತು ಲಯನ್ ಈ ಥರ ಕಾಣಿಸ್ತು ಅಷ್ಟೇ. ಅದರಲ್ಲಿ ಲಯನ್ನು ಸ್ವಲ್ಪ ಒಂದು 2-3 ಥರ ನಮಗೆ ಕಾಣಿಸಿದ್ದು. ಅಂದರೆ ಸಫಾರಿಗೆ ಹೋದ್ರಿಂದ ಒಂದು 3-4 ಪ್ರಾಣಿಗಳು ನೋಡ್ದಂಗೆ ಆಯ್ತು ಅಷ್ಟೇ. ತುಂಬ ಪ್ರಾಣಿಗಳೆಲ್ಲ ಏನಿಲ್ಲ, ಇದ್ರೂ ಸ್ವಲ್ಪ ನಮಗೆ ಕಾಣಿಸಿಲ್ಲ ಅಂತ ಅಂದ್ಕೊತೀನಿ ನಾನು. ಅವರು ಹೇಳಿದ ಪ್ರಕಾರ ಆದರೆ ಜೀಪ್ ಓಡಿಸ್ತಾರಲ್ಲ ಆ ಡ್ರೈವರ್ ಹೇಳಿದ ಪ್ರಕಾರ ಮಧ್ಯಾಹ್ನ ಟೈಮೆಲ್ಲ ಒಳಗಡೆ ಇರುತ್ತೆ. ಸೊ ಅದರಿಂದ ಜಾಸ್ತಿ ಹೊರಗಡೆ ಇಲ್ಲ ಅಂತ ಹೇಳಿದ್ರು ಅಷ್ಟೇ. ನೀವು ನೋಡ್ತಿರ್ಬೋದು ಅಲ್ಲಿ ಜಾಸ್ತಿ ಕಾಣಿಸುತ್ತೆ ನಿಮಗೆ ಚಿರತೆ ಮತ್ತು ಎಲಿಫೆಂಟ್ ತುಂಬ. ಅದರಿಂದ
ನಿನಗೆ ಧೈರ್ಯ ಇದೆ ಅದು.
ಇಲ್ಲಿ ಲಯನ್ ನಾವು ಹೋಗಿದ್ವಲ್ಲ, ಬಸ್ ಪಕ್ಕ ರೈಟ್ ಸೈಡಲ್ಲೇ ಡ್ರೈವರ್ ಪಕ್ಕದಲ್ಲೇ ಕೂತಿತ್ತು. ಸುಮ್ಮನೆ ಡ್ರೈವರ್ ರೇಗಿಸ್ತಾ ಇದ್ರು ವೀಡಿಯೋಗೋಸ್ಕರ, ಅದು ನೋಡಲಿ ಅಂತೇಳಿ ಡೋರೆಲ್ಲ ತೆಗೆದು ಹೇ ಹೇ ಅಂತ ಸುಮ್ಮನೆ ಚೇಷ್ಟೆ ಮಾಡ್ತಾಯಿದ್ರು. ಅದು ಹೇಗೆ ನೋಡುತ್ತೆ ನೋಡಿ ಈಗ.
ಬಾರೋ ಲಡ್ಡು ಬಾಯಿ.
ಮರ ಹತ್ತೈತೆ, ಮರ ಮರ ನೋಡಕ್ಷ ಮರ ಹತ್ತೈತೆ, ಅದಕ್ಕೆ ಕೋಪ ಬಂದ್ಬಿಟ್ಟೈತೆ. ಬಂತು ಬಂತು ಬಂತು.
ನೋಡ್ತೀರಾ? ನೋಡ್ದಾ? ಬಾ ಬೇಗ ಬಾ ಓಡು. ನೋಡ್ರಿ ಇಲ್ಲಿ ಬಿಳಿ ಹುಲಿ.
ಇಲ್ಲಿ ಬಿಳಿ, ಇದು ಬಿಳಿ ಬಿಳಿ ಹುಲಿ ಬಿಳಿ.
ಇದು ಟೈರ್ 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 ಕಚ್ತು, ಟೈರ್ ಕಚ್ತು ಅದಕ್ಕೆ. ಹ್ಞೂ, ಕಚ್ತಾ ಇದ್ದದು.
ಯಾವ್ದೋ ರ್ಯಾಶ್ ಇರ್ಬೇಕಿತ್ತು ಸ್ವಲ್ಪ.
ನೀವು ಸಾಯಂಕಾಲ.
ಕೈಗೆ ಆಚೆ ಇಕ್ಕಿದ್ಯಾ?
ಹೇಯ್.
ನಾವು ಬರ್ಬೇಕು.
ಹಾ.
ಅಂಕಲ್ ಇನ್ನ ಇಬ್ರು ಮಿಸ್ಸಿಂಗ್.
ಬನ್ನಿ.
ಇಲ್ಲ ಹಿಂಗೆ.
ನೀವಿಲ್ಲ.
ಇಲ್ಲಿ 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 ಬರ್ರಿ, ಹಂಗೆ ನಿಂತ್ಕೊಳ್ಳಿ. ಏ, ಬರ್ರಿ, ಮುಂದಕ್ಕೆ ಬರ್ರಿ. ಅವ್ಳ್ ಮೇಲೆ ಕೂತ್ಕೊತಾ ಇದ್ದಾಳೆ, ಡುಮ್ಮಿ.
ಅವಳೇ ಹೇಳ್ಕೊಂಡು ಬರ್ತಾರೆ. ಬರ ಇಲ್ಲಿ.